timesofanpnews ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ವೆಂಕಟೇಶಪುರದಲ್ಲಿ ಮದ್ಯದ ಅಂಗಡಿಗೆ ಅವಕಾಶ ನೀಡಬೇಡಿ, ಕುಡುಕರ ಹಾವಳಿಗೆ ಬೇಸತ್ತು ಅಧಿಕಾರಿಗಳಿಗೆ ನಾಗರಿಕರ ಮನವಿ. ತುಮಕೂರು ನಗರದ ಎರಡನೇ ವಾರ್ಡಿನ ಶಿರಾ ಗೇಟ್ನ ವೆಂಕಟೇಶಪುರದಲ್ಲಿ ಯಾವುದೇ ಕಾರಣಕ್ಕೂ ಮದ್ಯದ ಅಂಗಡಿ ತೆರೆಯಲು ಅನುಮತಿ ಮಾಡಿಕೊಡಬೇಡಿ ಎಂದು ಸ್ಥಳೀಯರು ಜಿಲ್ಲಾಧಿಕಾರಿಗಳು ಹಾಗೂ ಉಪ ಆಯುಕ್ತರಿಗೆ ಮನವಿ ಮಾಡಿದರು. ಗುರುವಾರ ವೆಂಕಟೇಶಪುರದ ನಾಗರಿಕ ಮುಖಂಡರು ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಎರಡನೇ ವಾರ್ಡಿನ ಬಿಜೆಪಿ ಮುಖಂಡರಾದ ಎನ್ ವೆಂಕಟೇಶ ಮಾತನಾಡಿ, ಜನವಸತಿ ಪ್ರದೇಶವಾದ ವೆಂಕಟೇಶಪುರದಲ್ಲಿ ಈ ಮೊದಲು ಮದ್ಯದ ಅಂಗಡಿ ಇತ್ತು. ಮದ್ಯ ಸೇವನೆಗೆಂದು ಇಲ್ಲಿಗೆ ಬರುತ್ತಿದ್ದ ಕುಡುಕರ ಉಪಟಳದಿಂದ ನಾಗರಿಕರು ರೋಸಿ ಹೋಗಿದ್ದರು. ಮದ್ಯದ ಅಂಗಡಿಗೆ ಬಂದವರು ಇಲ್ಲಿನ ಖಾಲಿ ನಿವೇಶನಗಳಲ್ಲಿ ಕುಳಿತು ಮದ್ಯ ಸೇವನೆ, ಮಾದಕ ಪದಾರ್ಥಗಳ ಸೇವನೆ ಮಾಡುತ್ತಾ ಗಲಾಟೆ ಮಾಡಿಕೊಂಡು ಸಾರ್ವಜನಿಕರಿಗೆ ನಿತ್ಯ ತೊಂದರೆ ಮಾಡುತ್ತಿದ್ದರು. ಈ ಬಗ್ಗೆ ಹಲವಾರು ಬಾರಿ ಪೊಲೀಸರಿಗೆ ಜನ ದೂರು ನೀಡಿದ್ದರು ಎಂದು ಹೇಳಿದರು. ಮತ್ತೆ ಇಲ್ಲಿ ಮದ್ಯದ ಅಂಗಡಿ ತೆರೆಯಲು ಪ್ರಯತ್ನ ನಡೆಯಬಹುದು, ಇದಕ್ಕೆ ಅವಕಾಶ ಮಾಡಿಕೊಡಬಾರದು. ನಾಗರಿಕರು ಶಾಂತಿ ನೆಮ್ಮದಿಯಿಂದ ಬಾಳಲು ಅವಕಾಶ ಮಾಡಿಕೊಡಬೇಕು ಎಂದು ಅಧಿಕಾರಿಗಳಲ್ಲಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಭಾಜಪದ ಮುಖಂಡರಾದ ವೆಂಕಟೇಶ್ ಆಚಾರ್, ಗೋಕುಲ್ ಮಂಜುನಾಥ್, ಪ್ರಸನ್ನ ಕುಮಾರ್, ಕನ್ನಡ ಸೇನೆಯ ಧನಿಯಾ ಕುಮಾರ್, ಬಿಜೆಪಿ ಮುಖಂಡರಾದ ಕೊಪ್ಪಲ್ ನಾಗರಾಜು, ಸಬ್ಬೀರ್ ಅಹಮದ್, ಎಸ್ ರಾಮಚಂದ್ರರಾವ್, ರಫೀಕ್ ಅಹಮದ್, ಇಮ್ರಾನ್ ಅಹಮದ್, ರಾಘವೇಂದ್ರ ದತ್ತಾತ್ರೇಯ ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಗ್ರಾಮಸ್ಥರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಈಗ ಆ ಲಿಕ್ಕರ್ ಶಾಪು ಶಿಫ್ಟ್ ಆಗಿದೆ, ಆ ಹೋರಾಟದಿಂದ ಮತ್ತೆ ಹೊರಗಡೆ. ಈಗ ನೆಕ್ಸ್ಟು ಅದೇ ಶಾಪ್ಗೆ ಯಾವುದೇ ಕಾರಣಕ್ಕೂ ಇನ್ನೊಂದು ಲಿಕ್ಕರ್ ಶಾಪ್ ಕೊಡಬಾರ್ದು. ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಮತ್ತು ಇದರಿಂದ ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅದರಿಂದ ನಿಮ್ಮ ಹವಾಲೆ ಕೂಡ ಡಿ ಸಿ ಅವ್ರನ್ನ ಕಾಣೋದಕ್ಕೆ ಅಂತ ಬಂದಿದ್ದೆ, ಅವ್ರು ಇರಲಿಲ್ಲ. ಅದನ್ನು ಮೆಮೊರಂಡಮನ್ನು ನಿಮ್ಗೆ ತಲುಪಿಸ್ತಾ ಇದ್ದಾರೆ, ನೀವು ಡಿ ಸಿ ಅವ್ರಿಗೆ ತಲುಪಿಸ್ಬೇಕು. ಯಾವುದೇ ಕಾರಣಕ್ಕೂ ವೆಂಕಟೇಶ್ಪುರದ ಸರೌಂಡಿಂಗ್, ಯಾಕೆಂದರೆ ಅಲ್ಲೊಂದು ದೇವಸ್ಥಾನ ಇದೆ, ಕೆ ಬಿದು ಆಫೀಸ್ ಇದೆ, ಮಕ್ಕಳು ಓಡಾಡ್ತಾ ಇದ್ದಾರೆ, ಶಾಲೆಗಳಿದ್ದಾವೆ.
ಅದು ಶಾಂತಿಯುತವಾದ ಗ್ರಾಮ ಮೇಡಮ್.
ಹೀಗಾಗಿ ಆ ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಲಿಕ್ಕರ್ ಅಂಗಡಿ, ಮಾಂಸದ ಅಂಗಡಿಗಳು ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಪರ್ಮಿಷನ್ ಕೊಡಬಾರ್ದು ಅಂತೇಳಿ ನಮ್ಮ ಗ್ರಾಮಸ್ಥರಿಂದ ಒಂದು
ಮುಂಚೆ ಒಂದು ಅದಿದ್ದಾಗ ಬಹಳ ದೊಡ್ಡ ಹೋರಾಟ ಆಗಿ ಮಾಡೋಣ ತಗೊಳ್ಳಿ.
ಹಾ ಬನ್ನಿ ಬನ್ನಿ. ಬನ್ನಿ ಮಂಜು.